ಭಾರತದ ಪ್ರಮುಖ ಖಾಸಗಿ ಜೀವ ವಿಮಾ ಸಂಸ್ಥೆಗಳಲ್ಲಿ ಒಂದಾದ ಬಜಾಜ್ ಅಲಿಯನ್ಸ್ ಲೈಫ್ ಇಂದು ಚಂದ್ರಯಾನ ಮತ್ತು ಸೌರ ಮಿಷನ್ ಆದಿತ್ಯ ಎಲ್ವನ್ ಮೂಲಕ ಗಮನಾರ್ಹ ಸಾಧನೆ ಮಾಡಿದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋಯ ಯಶಸ್ಸನ್ನು ಆಚರಿಸಲು ಬೆಂಗಳೂರಿನ ಶ್ರೀ ಕಂಠೀರವ ಹೊರಾಂಗಣ ಕ್ರೀಡಾಂಗಣದಲ್ಲಿ ಪ್ಲಾಂಕಥಾನ್ನ ನಾಲ್ಕನೇ ಆವೃತ್ತಿಯನ್ನು ಆಯೋಜಿಸಿತ್ತು ಈ ಪ್ಲಾಂಕಥಾನ್ ಕಾರ್ಯಕ್ರಮವು ಕಂಪನಿಯ ಅತ್ಯಂತ ಜನಪ್ರಿಯ ಪ್ಲಾಂಕ್ ಫಾರ್ ಏಸಸ್ ಅಭಿಯಾನದ ಆಚರಣೆಯಾಗಿದೆ ಈ ಮೂಲಕ ಪ್ಲಾಂಕ್ ಮಾಡುವ ವಿಡಿಯೋ ಅಪ್ಲೋಡ್ ಮಾಡಲು ಆಹ್ವಾನಿಸಲಾಗಿದ್ದು ಆ ಮೂಲಕ ಇಸ್ರೋದಲ್ಲಿನ ಅದ್ಭುತ ವಿಜ್ಞಾನಿಗಳಿಗೆ ಧನ್ಯವಾದ ಹೇಳಲು ಭಾರತೀಯರನ್ನು ಒಟ್ಟುಗೂಡಿಸಲು ಯೋಚಿಸಲಾಗಿತ್ತು ಬೆಂಗಳೂರಿನಲ್ಲಿ ನಡೆದ ಪ್ಲಾಂಕಥನ್ ಕಾರ್ಯಕ್ರಮದಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಇಸ್ರೋ ಕೆಪಾಸಿಟಿ ಬಿಲ್ಡಿಂಗ್ ಅಂಡ್ ಪಬ್ಲಿಕ್ ಔಟ್ರೀಚ್ ವಿಭಾಗದ ನಿರ್ದೇಶಕರಾದ ಶ್ರೀ ಎನ್ ಸುಧೀರ್ ಕುಮಾರ್ ಅವರ ನೇತೃತ್ವದ ಇಸ್ರೋ ವಿಜ್ಞಾನಿಗಳ ತಂಡ ಭಾಗವಹಿಸಿತ್ತು ಮಿಷನ್ ಮಂಗಲ್ ಸೇರಿದಂತೆ ಹಲವಾರು ಜನಪ್ರಿಯ ಹಿಂದಿ ಚಲನಚಿತ್ರಗಳಲ್ಲಿ ನಟಿಸಿರುವ ಇತ್ತೀಚೆಗಷ್ಟೇ ಡಂಕಿ ಸಿನಿಮಾ ಮೂಲಕ ಖ್ಯಾತಿ ಗಳಿಸಿದ ಭಾರತೀಯ ಚಿತ್ರರಂಗದ ಜನಪ್ರಿಯ ನಟಿ ತಾಪ್ಸಿ ಪನ್ನು ಕಾರ್ಯಕ್ರಮದ ನೇತೃತ್ವ ವಹಿಸಿ ಆಕರ್ಷಣೀಯ ಬಿಂದುವಾಗಿದ್ದರು ಬಜಾಜ್ ಅಲಿಯನ್ಸ್ ಲೈಫ್ ಇನ್ಶೂರೆನ್ಸ್ನ ಸಿಇಒ ತರುಣ್ ಚುಗ್ ಮತ್ತು ಬಜಾಜ್ ಅಲಿಯನ್ಸ್ ಲೈಫ್ ಇನ್ಶೂರೆನ್ಸ್ನ ಮುಖ್ಯ ಮಾರುಕಟ್ಟೆ ಅಧಿಕಾರಿ ಶ್ರೀ ಚಂದ್ರಮೋಹನ್ ಉಪಸ್ಥಿತರಿದ್ದರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಧಿಕಾರಿಗಳು ಬಜಾಜ್ ಅಲಿಯನ್ಸ್ ಲೈಫ್ ಇನ್ಶೂರೆನ್ಸ್ ಅನ್ನು ಪ್ಲಾಂಕ್ ಫಾರ್ ಏಸಸ್ ಅಭಿಯಾನದ ಪ್ಲಾಂಕ್ ಮಾಡುವ ಅತಿ ದೊಡ್ಡ ಆನ್ಲೈನ್ ವಿಡಿಯೋ ಆಲ್ಬಮ್ ಆಗಿ ಹೊಸ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆ ಟೈಟಲ್ ಹೋಲ್ಡರ್ ಎಂದು ಘೋಷಿಸಿದರು ಪ್ಲಾಂಕ್ ಫಾರ್ ಏಸಸ್ ಅಭಿಯಾನದಲ್ಲಿ ಎಲ್ಲ ವಿಭಾಗಗಳಿಂದ ಐದು ಸಾವಿರದ ನೂರ ತೊಂಬತ್ನಾಲ್ಕು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿತ್ತು Here for the Bajaj Alliance plankathon where we are here to in honor of our Israel heroes. Um, I'm very happy they called me for something which is combination of health and something good for our country because I think this is one way of celebrating uh, what all uh, Israel has been doing over years for our country. And me having uh, had Israel in my filmography in some way because of uh, Mission Mangal, I think I feel very lucky that uh, I had. That film in my filmography because of which I could be here. Uh, I think this is, uh, at that time, I could not come uh, for shooting. We couldn't uh, come to Israel or to Bangalore to meet the Israel scientists. So I think this was a nice way after years I could at least come and be on the same stage. Uh, it kind of feels like, okay, we, we really got lucky that we have them in our country to make us proud every time. I just said that, you know, the way they have combined health with doing something good, I mean, they're giving us a uh, way to start our journey, our health trip. maybe we can start from today, whoever's not done this before, and the ones who have done it before can probably set a new benchmark. and what better to have a reason to do it where we know it's going to go, whatever we're going to do, uh, is going to help israel just keep getting bigger and better in the future. congratulations. so this is, then i'll just give you a brief background. this is a new category, and the benchmark was 5,000. what was the is 5194. So it's a brilliant, brilliant achievement. Thank you very much.